ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ನಾಡಪ್ರಭು ಕೆಂಪೇಗೌಡರವರ ಐನೂರ ಹದಿನೈದನೇ ಜಯಂತ್ಯೋತ್ಸವ ಕಾರ್ಯಕ್ರಮವು ಮಳವಳ್ಳಿ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಗುರುವಾರ ನಡೆಯಿತು. ಶಾಸಕ ಪಿಎಂ ನರೇಂದ್ರ ಸ್ವಾಮಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ನಾಡಪ್ರಭು ಕೆಂಪೇಗೌಡರ ದೂರದೃಷ್ಟಿಯ ಫಲದಿಂದ ಬೆಂಗಳೂರು ಇಷ್ಟೊಂದು ದೊಡ್ಡ ನಗರವಾಗಿ ಬೆಳೆಯಲು ಕಾರಣವಾಗಿದೆ. ಎಲ್ಲ ಸಮುದಾಯದವರಿಗೆ ಉದ್ಯೋಗ ಹಾಗೂ ಮಾರುಕಟ್ಟೆ ಕಲ್ಪಿಸಬೇಕೆಂಬ ಉದ್ದೇಶದಿಂದ ಪೇಟೆಯನ್ನು ನಿರ್ಮಿಸಿದರು. ಕೆಂಪೇಗೌಡರ ಆದರ್ಶ ಗುಣಗಳನ್ನು ಪ್ರತಿಯೊಬ್ಬರು ಮೈಗೂಡಿಸಿಕೊಳ್ಳಬೇಕೆಂದು ಸಲಹೆ ನೀಡಿದರು.
ಆ ವಿಸ್ತೃತವಾದಂಥ ಬೆಂಗಳೂರು, ಅದಕ್ಕೆ ಚೌಕಟ್ಟನ್ನಿಟ್ಟು ಕೆರೆಗಳನ್ನು ನಿರ್ಮಾಣ ಮಾಡಿ ಎಲ್ಲ ವರ್ಗದ ಜನರು ಮತ್ತು ಪೇಟೆಗಳನ್ನು ನಿರ್ಮಾಣ ಮಾಡಿ ಆಧುನಿಕವಾಗಿ ಮಾರುಕಟ್ಟೆ ಸಂಪರ್ಕದ ಜೊತೆಯಲ್ಲಿ ಊರು ಮತ್ತು ಜನ, ಜನಜೀವನ ಇಷ್ಟಕ್ಕೆ ಬೇಕಾದಂಥ ಮೂಲಭೂತ ಸೌಕರ್ಯಗಳ ಜವಾಬ್ದಾರಿಯನ್ನು ತನ್ನ ಕಲ್ಪನೆಯಲ್ಲಿ ನಾಡಿನ ಜನತೆಗೆ ಉಣಬಡಿಸಿ ಇವತ್ತು ಕೂಡ ಬೆಂಗಳೂರು ತಂಪಾಗಿರೋದಕ್ಕೆ ಕಾರಣೀಭೂತರಾದಂಥ, ಇಡೀ ವಿಶ್ವದಲ್ಲಿ ಖ್ಯಾತಿ ಹೊಡೆದಂಥ ಒಂದಂಥ ಬೆಂಗಳೂರನ್ನ ನೆನೆಸ್ಕೊಳ್ಳೋ ಅಂಥ ಸಂದರ್ಭದಲ್ಲಿ ಕೆಂಪೇಗೌಡರನ್ನ ಮರೀಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದರೆ ಇದು ಅವರ ಸೃಷ್ಟಿ. ಇಂಥ ಒಂದು ಕಲ್ಪನೆಯಲ್ಲಿ ಇಂದಿನ ದಿನದಲ್ಲಿ ಕೆಸರೆರಚಾಟ, ಆರೋಪ ಪ್ರತ್ಯಾರೋಪ, ಲೂಟಿ, ದೌರ್ಜನ್ಯ, ಸುಳ್ಳಿನ ಪ್ರಪಂಚ, ಅಪಪ್ರಪ ಅಪಪ್ರಚಾರದ ಪ್ರಪಂಚ, ಇಂಥ ಜಗತ್ತಿನಲ್ಲಿ ನಾವು ಬದುಕಿದ್ದೀವಿ. ಅಂದು ಇವರು ಯಾವುದನ್ನು ಬಯಸ್ತೇನೆ, ಸ್ವಾರ್ಥವನ್ನು ಬದಿಗಿಟ್ಟು ಭವಿಷ್ಯತ್ತಿನ ಜನತೆಗೆ ತಮ್ಮ ಸೇವೆಯನ್ನು ಮುಡುಪಾಗಿಟ್ಟು ಇಂದು ನಾವು ನೀವೆಲ್ಲರೂ ನಮ್ಮ ರಾಜಧಾನಿಯಲ್ಲಿ ಹೋದರೆ ಆ ಸೊಬಗನ್ನು ಸವಿಲಿಕ್ಕೆ ಕಾರಣೀಭೂತರಾದಂಥ ನಾಡಪ್ರಭು ಕೆಂಪೇಗೌಡರ ಜಯಂತಿ.
ತಹಶೀಲ್ದಾರ್ ಕೆ ಎನ್ ಲೋಕೇಶ್ ರವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಬಳಿಕ ಮಾತನಾಡಿ, ಹೊಸ ನಾಡನ್ನು ಕಟ್ಟಬೇಕೆಂಬ ಹಂಬಲ ಹೊತ್ತು ಕೆಂಪೇಗೌಡರು ತಮ್ಮ ಕನಸನ್ನು ನನಸು ಮಾಡಿಕೊಂಡರು. ಅದೇ ರೀತಿ ಯುವ ಜನಾಂಗ ಸಾಧನೆ ಮಾಡಬೇಕೆಂಬ ಗುರಿಯನ್ನು ಹೊಂದಿ ಉತ್ತಮ ಸಾಧಕರಾಗುವ ಮೂಲಕ ರಾಷ್ಟ್ರಕ್ಕೆ ಕೀರ್ತಿ ತರಬೇಕೆಂದು ಸಲಹೆ ನೀಡಿದರು. ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದ ಸಾಧಕರು ಮತ್ತು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳನ್ನು ಅಭಿನಂದಿಸಿ ಗೌರವಿಸಲಾಯಿತು. ಕಾರ್ಯಕ್ರಮಕ್ಕೂ ಮುನ್ನ ನಾಡಪ್ರಭು ಕೆಂಪೇಗೌಡರ ಭಾವಚಿತ್ರವನ್ನು ತಾಲೂಕು ಪಂಚಾಯಿತಿಯಿಂದ ಬೆಳ್ಳಿ ರಥದಲ್ಲಿ ಪ್ರತಿಷ್ಠಾಪಿಸಿ ಜಾನಪದ ಕಲಾಮೇಳದೊಂದಿಗೆ ಮೆರವಣಿಗೆ ಮೂಲಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನಕ್ಕೆ ಕರೆತರಲಾಯಿತು.
ನಿಮಗೆಲ್ಲ ಗೊತ್ತಿದ್ದಂಗೆ ಈಗ ಆಲ್ರೆಡಿ ನಮ್ಮ ಭಾಷಣಕಾರರು ಸಿದ್ದರಾಜು ಸರ್ ಆಲ್ರೆಡಿ, ಆಮೇಲೆ ಮತ್ತೆ ಸಾಹೇಬ್ ಎಮ್ ಎಲ್ ಎ ಸಾಹೇಬರು ಡೀಟೇಲ್ಡ್ ಆಗಿ ಹೇಳಿದ್ದಾರೆ ಕೆಂಪೇಗೌಡರು ಏನು ಕಾಂಟ್ರಿಬ್ಯೂಷನ್ ಮಾಡಿದ್ರು, ನಾವೇನಕ್ಕೆ ಇವತ್ತು ಸವಿ ಅವ್ರ ನೆನಪನ್ನು ಮಾಡ್ಕೊತಾ ಇದ್ದೀವಿ ಅಂತ. ಸಿ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಸಾವಿರದ ಐನೂರ ಹತ್ತರಲ್ಲಿ ಯಲಹಂಕದಲ್ಲಿ ಅವರು ನಾಡಪ್ರಭು ಕೆಂಪೇಗೌಡವರ ಜನನವಾಯಿತು. ಸಾವಿರದ ಐನೂರ ಇಪ್ಪತ್ತೆಂಟರಲ್ಲಿ ಅವರು ಯುವರಾಜ ಪಟ್ಟಾಭಿಷೇಕವನ್ನು ಪಡೆದುಕೊಂಡರು. ಹಾಗೂ ವಿಜಯನಗರ ಆಸ್ಥಾನದಲ್ಲಿ ಅವರು ಬೆಳೆ ನೋಡಿದ್ರಿಂದ ಆ ವೈಜುರು ಆ ವಿಜೃಂಭಣೆಯನ್ನು ನೋಡಿರೋದ್ರಿಂದ ಅವರು ಒಂದು ಕನಸನ್ನು ಕಟ್ಕೊಂಡ್ರು, ನಾವು ಒಂದು ಪಟ್ಟಣ ಮಾಡಬೇಕು ಅಂತ ಒಂದು ಕನಸನ್ನು ಕಟ್ಕೊಂಡಿದ್ರು. ಅದಕ್ಕೋಸ್ಕರನೇ ಅವರು ಬೆಂಗಳೂರು ಅನ್ನೋ ಒಂದು ಪಟ್ಟಣವನ್ನು ಅವರು ನಿರ್ಮಾಣ ಮಾಡಿದ್ರು. ಆ ಬೆಂಗಳೂರು ಅನ್ನೋ ಪಟ್ಟಣವನ್ನು ಯಾವ ತರ ಅವರು ಸಿಸ್ಟಮೆಟಿಕ್ ಆಗಿ ನಿರ್ಮಾಣ ಮಾಡಿದ್ರು ಅಂದ್ರೆ, ನಾಲ್ಕು ದಿಕ್ಕಿನಲ್ಲೂ ನಾಲ್ಕು ಗೋಪುರಗಳನ್ನು ಹಾಕಿ ಹಾಗೂ ಅಲ್ಲಿರೋ ಜನಗಳಿಗೆ ಯಾವುದೇ ತರ ಕೃಷಿಗಾಗಿರ್ಲಿ ಯಾವುದಕ್ಕೂ ಸಮಸ್ಯೆ ಬರಬಾರ್ದು ಅಂತ ಸಾವಿರಾರು ಕೆರೆಗಳಾಗಿರ್ಬೋದು, ಬೀದಿಗಳಾಗಿರ್ಬೋದು, ಬಡಾವಣೆ ಆಗಿರ್ಬೋದು, ಆ ಥರ ಆ ಥರ ಸಿಸ್ಟಮೆಟಿಕ್ ಆಗಿ ನಮ್ಮ ನಾಡಪ್ರಭು ಕೆಂಪೇಗೌಡರು ಆ ದಿನ ಬೆಂಗಳೂರನ್ನು ಕಟ್ಟಿದ್ರು. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಇವತ್ತು ಬೆಂಗಳೂರು I T city ಅಂತಾನೆ ಕರೀತಾರೆ, ಎಲೆಕ್ಟ್ರಾನಿಕ್ ಸಿಟಿ ಅಂತಾನೆ ಕರೀತಾರೆ, I T hub ಅಂತಾನೆ ಕರೀತಾರೆ. ಸಾವಿರ ಕೋಟಿ ಲಕ್ಷ ಗಟ್ಟಲೆ ಜನಗಳಿಗೆ ಉದ್ಯೋಗವನ್ನು ನಿರ್ಮಾಣ ಮಾಡ್ತಾ ಇರೋದು I T sector. ಅದು because of ನಮ್ಮ ಬೆಂಗಳೂರು ನಿರ್ಮಾಣ ಮಾಡಿದ ಕೆಂಪೇಗೌಡರಿಗೆ ಆ ಸಾಧನೆ ಸನ್ಮಾನ ಎಲ್ಲ ಅವ್ರಿಗೆ ಸಲ್ಲುತ್ತದೆ. ಸೊ ಹಾಗಾಗಿ ನಾವು ಈ ದಿನ ಏನು ನಮ್ಮ ಬೆಂಗಳೂರು ಇಡೀ ವರ್ಲ್ಡ್ ಅಲ್ಲಿ ಬೆಳೀತಾ ಇದೆ, ಆ ಬೆಳೆಯೋದಕ್ಕೆ ಮೈನ್ ರೀಸನ್ ಆಗಿರೋ ನಮ್ಮ ಕೆಂಪೇಗೌಡರನ್ನು ಜ್ಞಾಪಿಸ್ಕೊಳೋ ಒಂದು ಸಮಯ ಇದು. ಅದಕ್ಕೋ ಅದಕ್ಕೋಸ್ಕರನೇ ಸರ್ಕಾರವು ಆದೇಶದ ಪ್ರಕಾರ ನಾವು ಈ ದಿನ ಕೆಂಪೇಗೌಡರ ಜಯಂತಿಯನ್ನು ಆಚರಿಸಕ್ಕೆ ಎಲ್ಲರೂ ಇವತ್ತು ಸೇರಿದ್ದೇವೆ. ಎಲ್ಲರೂ ಅದನ್ನು ಸವಿ ನೆನಪು ಮಾಡಿಕೊಂಡು ಅವರು ಮಾಡಿದ ಏನು ಹೇಗೆ ಪಯ ಪಣ ಪಟ್ಟರು, ಅವರು ಅವ್ರು ಯಾವ ತರ ಕನ್ಸು ಕಂಡನ್ನ ಕನ್ಸನ್ನ ನಿಜ ಮಾಡಿದ್ರು, ಆ ಥರ ನಾವು ನಮ್ಮ ಉದ್ದೇಶ ಧ್ಯೇಯಕ್ಕೆ ಧ್ಯೇಯಗಳು ಏನಿರುತ್ತೆ ಅದಕ್ಕೆ ನಾವು ಕಷ್ಟಪಟ್ಟು ದುಡಿಬೇಕು ಹಾಗೂ ಅದನ್ನ ಸಾಧನೆ ಮಾಡಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕಾರ್ಯಕ್ರಮದಲ್ಲಿ ಡಿವೈಎಸ್ಪಿ ಕೃಷ್ಣಪ್ಪ, ಒಕ್ಕಲಿಗರ ಸಂಘದ ತಾಲೂಕು ಅಧ್ಯಕ್ಷ ನಾಗೇಶ್, ತಾಲೂಕು ಪಂಚಾಯಿತಿ ಇಒ ಮಮತಾ, ಎ ಡಬಲ್ ಇ ಪ್ರೇಮ್ಕುಮಾರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.